ನಾವೀಗ ಮಂಗಳೂರಿಂದ ಬೆಂಗಳೂರು ಹೊರಟಂತ ಸಂದರ್ಭದಲ್ಲಿ ಯಾವ್ದಾದ್ರು ಬಸ್ಸು ಚೆಕ್ ಮಾಡ್ತಾರೆ, ಟೈರ್ ಚೆಕ್ ಮಾಡ್ಕೊಂಡು ರೇಡಿಯೇಟರ್ ಮತ್ತೊಂದು ಮಗದೊಂದು ಅಂತೆಲ್ಲ ಚೆಕ್ ಮಾಡ್ತಾರೆ. ವಿಮಾನದಲ್ಲಿ ಅದಕ್ಕಿಂತ ಜಾಸ್ತಿ ಚೆಕಿಂಗ್ ಎಲ್ಲ ಫೆಸಿಲಿಟಿ ಜಾಸ್ತಿ ಇದೆ. ಇಲ್ಲಿ ವಿಮಾನ ಎಷ್ಟೋ ಸಾವಿರ ಕಿಲೋಮೀಟರ್ ಗಟ್ಟಲೆ ಮೇಲಿಂದ ಬೀಳುವಂತದ್ದು ಬೇರೆ ಲೆಕ್ಕ, ಅದೇನೋ ಮೇಲೆ ಏನಾದ್ರು ಹಕ್ಕಿನೋ ಏನೋ ಹೊಡೆದ್ಬಿಟ್ಟು ಏನೋ ಆಯ್ತು ಅಂತ ಹೇಳ್ಬೋದು. ಆದ್ರೆ ಇದು ಅಷ್ಟೊಂದು ಕಿಲೋಮೀಟರ್ ಗಟ್ಟಲೆ ಮೇಲೆ ಹಾರಲೇ ಇಲ್ಲ, ಆರ್ನೂರು ಏಳ್ನೂರು ಮೀಟರ್ ಹಾರ ತಕ್ಷಣ ಬೀಳುತ್ತೆ. ಅಂದ್ರೆ ಇಲ್ಲಿ ಏನ್ ಚೆಕ್ ಮಾಡಿದ್ರು, ಅಲ್ಲೇನಾದ್ರೂ ಲೋಪದೋಷ ಆಯ್ತಾ, ಅಥವಾ ಈ ಸಂದರ್ಭದಲ್ಲಿ ಪೈಲಟ್ಗಳ ಜವಾಬ್ದಾರಿ ಏನು? ಯಾಕಂದ್ರೆ ನೀವು ಪೈಲಟ್, ಏನಿರುತ್ತೆ ಪೈಲಟ್ ಜವಾಬ್ದಾರಿ?
Firstly, I have a deepest condolence for all the families. ದೇವರು ಅವ್ರಿಗೆ ಈ ಟಫ್ ಸಿಚುವೇಶನ್ ಅಲ್ಲಿ ಹ್ಯಾಂಡಲ್ ಮಾಡೋ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊತೀನಿ. See, with your question, you are asking about pre flight, before flight ಏನೇನು ಪ್ರೊಸೀಜರ್ ಮಾಡ್ತಾರೆ ಅಂತ. ಸೊ ಬಿಫೋರ್ ಫ್ಲೈಟ್ ಏರ್ಕ್ರಾಫ್ಟ್ಗೆ ಆಕ್ಚುಯಲ್ ಆಗಿ ಫಿಸಿಕಲ್ ಇನ್ಸ್ಪೆಕ್ಷನ್ ಆಗುತ್ತೆ. ಸೊ ಮೇಕ್ ಶೂರ್ ಎಲ್ಲ as per the description, as per the parameters ಎಲ್ಲ ಕರೆಕ್ಟ್ ಆಗಿದೆಯಾ. Actually, physically pilot will walk around and check, make sure it's everything is right, correct position ಅಲ್ಲಿ ಇದೆಯಾ. ಆಮೇಲೆ ವೆಯ್ಟ್ ಅಂಡ್ ಬ್ಯಾಲೆನ್ಸ್, ಈ ವೆಯ್ಟ್ ಕರೆಕ್ಟ್ ಲೋಡಿಂಗ್ ಆಗಿದೆಯಾ ಅದು ಚೆಕ್ ಮಾಡ್ತಾರೆ. ಫ್ಲೈಟ್ ಡಿಸ್ಪ್ಯಾಚ್ ಇಂದ ಬ್ರೀಫಿಂಗ್ ಎಲ್ಲ ಆಗಿರುತ್ತೆ. So with this particular flight ಇದೆಲ್ಲ ಕ್ಲಿಯರ್ ಆಗಿದೆ. ಇದೆಲ್ಲ ಗ್ರೀನ್ ಸಿಗ್ನಲ್ ಕೊಟ್ಟ ಮೇಲೆನೆ ಟೇಕ್ ಆಫ್ ಆಗೋಕ್ಕೆ ಪರ್ಮಿಷನ್ ಬಂದಿದೆ. The fact is, ಇದು ಪುಷ್ ಬ್ಯಾಕ್ ಇಂದ ಹಿಡಿದು ರನ್ವೇ ಟ್ಯಾಕ್ಸಿ ಆಗಿ ರನ್ವೇ ಇಂದ ಟೇಕ್ ಆಫ್ ಇಂದ ಸಿಕ್ಸ್ ಹಂಡ್ರೆಡ್ ಫೀಟ್ ಹೈಟ್ ಅಲ್ಲಿ there some mistake which has gone, which we are all discussing about. ನನ್ನ analysis, maybe I might be wrong, there are some theories, we can put many theories with respect to this. ಈಗ ಏನಾಗಿದೆ ಅಂದ್ರೆ, ಈಗ ಫ್ಲೈಟ್ ಫುಲ್ ಪವರ್, ಈಗ ಬೋತ್ ಇಂಜಿನ್ ಲಾಸ್ ಆದ್ರೆ lift loss, basically lift loss. Lift ಹೆಂಗ್ ಲಾಸ್ ಆಗುತ್ತೆ? ಪವರ್ ಇಲ್ಲ ಅಂದ್ರೆ ಲಿಫ್ಟ್ ಲಾಸ್ ಆಗುತ್ತೆ. ಈಗ ಫ್ಲೈಟ್ ಹತ್ತಕ್ಕೆ, ಕಾರ್ಗೆ ಆಗ್ಲಿ ಏನೋ ಒಂದು ಅಪ್ ಹತ್ಬೇಕಂದ್ರೆ ಪವರ್ ಎಕ್ಸಲರೇಟ್ ಮಾಡಿದ್ರೆ ಮೇಲೆ ಹತ್ಬೇಕು. ಆ ಆಕ್ಸಲರೇಷನ್ ಇಲ್ಲ ಅಂದ್ರೆ ಏನಾಗುತ್ತೆ? ನಿಂತೋಗುತ್ತೆ. ಈ ಫ್ಲೈಟ್ಗೆ ಎಕ್ಸಲರೇಟ್ ಇಲ್ಲ ಅಂದ್ರೆ it stop flying, so it will start coming down. So ಅದ್ ಅದ್ ಪಾಯಿಂಟ್ ಏನಂದ್ರೆ, ಸಿ, ಇಂಜಿನ್ ಫೇಲ್ಯೂರ್ ಅಂದ್ರೆ there are two engines ಇದೆ ಈ particular aircraft, twin engine, and it's a most reliable, safest aircraft on the market available right now. And first aircraft last fourteen years ಅಲ್ಲಿ first fatality seven eight seven, which is unbelievable. Twin engine failure. Twin engine failure ಆಗೋದಕ್ಕೆ ಮೇಜ್ ಫ್ಯೂ ರೀಸನ್ಸ್ ಹೇಳ್ಬೋದು. ಒಂದೇನಂದ್ರೆ ಫ್ಯೂಲ್ ಕಂಟ್ಯಾಮಿನೇಷನ್ ಆಗಿರ್ಬೋದು. ಫ್ಯೂಲ್ ಕಂಟ್ಯಾಮಿನೇಷನ್ ಆಗಿದ್ರೆ ಟೇಕ್ ಆಫ್ ಮಾಡಬೇಕಾದ್ರೆ on the runway itself some issues would have been noticed by the pilots. They would have abrupt the take off ನ. ಅದು ಗೊತ್ತಾಗಿಲ್ಲ. They had clear, they got the power to take off. So we clearly know that fuel contamination is not one of that possibility. Second option bird hit ಆಗಿರ್ಬೋದು ಅಂತ ಕನ್ಕ್ಲೂಡ್ ಮಾಡ್ತಾ ಇದ್ವಿ. ಈಗ ಸೇಮ್ ಯು ಎಸ್ ಅಲ್ಲಿ ಹುಡ್ಸನ್ ರಿವರ್ದು Airbus three twenty, same issue has happen. ಎರಡು ಇಂಜಿನ್ can fail. So ಆ ಕನ್ಸಿಡರ್ ಮಾಡಿದ್ರೆ ಬರ್ಡ್ ಹಿಟ್ ಆದ್ರೆ ಬೋತ್ ಇಂಜಿನ್ ಫ್ಲೇಮ್ ಔಟ್ ಆಗಬೇಕಾದ್ರೆ ಇಂಜಿನ್ ಅಲ್ಲಿ ಸ್ಪಾರ್ಕ್ ಬರಬೇಕು, ಫೈರ್ ಬರಬೇಕು, ಹೊಗೆ ಬರಬೇಕು. ಅದು ಯಾವುದು ನಾವು ಆ ಥರದ್ದು ಏನಾಗಿಲ್ಲ.
ಆ ತರದ್ದೇನೋ ಆಗಿಲ್ಲ ಅಲ್ಲಿ. ಬಟ್ ಆಮೇಲೆ ಇನ್ನೊಂದು ನಿಮ್ಮ ಪಾಯಿಂಟ್ ನೀವು ಹೇಳ್ತಿರೋದಕ್ಕೆ ಆಡ್ ಮಾಡ್ತೀನಿ. ಆ ಅಹಮದಾಬಾದ್ ವಲ್ಲಭಭಾಯ್ ಪಟೇಲ್ ಅವರ ಏರ್ಪೋರ್ಟ್ ಏನಿದೆಯಲ್ಲ, ಆ ಏರ್ಪೋರ್ಟ್ ಅಲ್ಲಿ ತುಂಬಾ ಹಕ್ಕಿಗಳ ಹಾರಾಟ ಇತ್ತು ಅಂತೇಳಿ ಮುಂಚೆಯಿಂದನೂ ಕೂಡ ಕಂಪ್ಲೇಂಟ್ಸ್ ಇದೆ, ಮುಂಚೆಯಿಂದನೂ ಕೂಡ ಕಂಪ್ಲೇಂಟ್ಸ್ ಇದೆ.
ಹ್ಮ್ ಶೋರ್ ಶೋರ್
ಸೊ ಆದ್ರೆ ನೀವು ತುಂಬಾ ವ್ಯಾಲಿಡ್ ಪಾಯಿಂಟ್ ನ ರೈಸ್ ಮಾಡಿದ್ರಿ. ಆತರ ನಾವು ಕೂಡ ನೋಡಿದ್ವಿ, ಯಾಕಂದ್ರೆ ಒಂದಷ್ಟು ವಿಡಿಯೋಗಳನ್ನ ನೋಡಿದೀವಿ, ಒಂದು ಬರ್ಡ್ ಹಿಟ್ ಆದಾಗ ಹೊಗೆ ಬರೋ ತರದಾಗುತ್ತೆ ಆ ತರದ್ದು.
correct correct
ಬಟ್ ಇಲ್ಲಿ ಏನೋ ಆ ತರದ್ ಎಲ್ಲೂ ಕಂಡು ಬಂದಿಲ್ಲ, ಆ ಚಾನ್ಸಸ್ ತುಂಬಾ ಕಡಿಮೆ.
ಆಮೇಲೆ aircraft ಕರೆಕ್ಟ್.
ಅದ್ರ ಬಗ್ಗೆ ಮಾತಾಡ್ತೀನಿ ಸರ್.
ನಾವೀಗ ಮಂಗಳೂರಿಂದ ಬೆಂಗಳೂರು ಹೊರಟಂತ ಸಂದರ್ಭದಲ್ಲಿ ಯಾವ್ದಾದ್ರು ಬಸ್ಸು ಚೆಕ್ ಮಾಡ್ತಾರೆ, ಟೈರ್ ಚೆಕ್ ಮಾಡ್ಕೊಂಡು ರೇಡಿಯೇಟರ್ ಮತ್ತೊಂದು ಮಗದೊಂದು ಅಂತೆಲ್ಲ ಚೆಕ್ ಮಾಡ್ತಾರೆ. ವಿಮಾನದಲ್ಲಿ ಅದಕ್ಕಿಂತ ಜಾಸ್ತಿ ಚೆಕಿಂಗ್ ಎಲ್ಲ ಫೆಸಿಲಿಟಿ ಜಾಸ್ತಿ ಇದೆ. ಇಲ್ಲಿ ವಿಮಾನ ಎಷ್ಟೋ ಸಾವಿರ ಕಿಲೋಮೀಟರ್ ಗಟ್ಟಲೆ ಮೇಲಿಂದ ಬೀಳುವಂತದ್ದು ಬೇರೆ ಲೆಕ್ಕ, ಅದೇನೋ ಮೇಲೆ ಏನಾದ್ರು ಹಕ್ಕಿನೋ ಏನೋ ಹೊಡೆದ್ಬಿಟ್ಟು ಏನೋ ಆಯ್ತು ಅಂತ ಹೇಳ್ಬೋದು. ಆದ್ರೆ ಇದು ಅಷ್ಟೊಂದು ಕಿಲೋಮೀಟರ್ ಗಟ್ಟಲೆ ಮೇಲೆ ಹಾರಲೇ ಇಲ್ಲ, ಆರ್ನೂರು ಏಳ್ನೂರು ಮೀಟರ್ ಹಾರದ ತಕ್ಷಣ ಬೀಳುತ್ತೆ. ಅಂದ್ರೆ ಇಲ್ಲಿ ಏನ್ ಚೆಕ್ ಮಾಡಿದ್ರು, ಅಲ್ಲೇನಾದ್ರೂ ಲೋಪದೋಷ ಆಯ್ತಾ, ಅಥವಾ ಈ ಸಂದರ್ಭದಲ್ಲಿ ಪೈಲಟ್ಗಳ ಜವಾಬ್ದಾರಿ ಏನು? ಯಾಕಂದ್ರೆ ನೀವು ಪೈಲಟ್, ಏನಿರುತ್ತೆ ಪೈಲಟ್ ಜವಾಬ್ದಾರಿ?
Firstly, I have a deepest condolence for all the families. ದೇವರು ಅವ್ರಿಗೆ ಈ ಟಫ್ ಸಿಚುವೇಶನ್ ಅಲ್ಲಿ ಹ್ಯಾಂಡಲ್ ಮಾಡೋ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ. See, with your question, you are asking about pre flight, before flight ಏನೇನು ಪ್ರೊಸೀಜರ್ ಮಾಡ್ತಾರೆ ಅಂತ. ಸೊ ಬಿಫೋರ್ ಫ್ಲೈಟ್ ಏರ್ಕ್ರಾಫ್ಟ್ಗೆ ಆಕ್ಚುಯಲ್ ಆಗಿ ಫಿಸಿಕಲ್ ಇನ್ಸ್ಪೆಕ್ಷನ್ ಆಗುತ್ತೆ. ಸೊ ಮೇಕ್ ಶೂರ್ ಎಲ್ಲ as per the description, as per the parameters ಎಲ್ಲ ಕರೆಕ್ಟ್ ಆಗಿದೆಯಾ. Actually, physically pilot will walk around and check, make sure it's everything is right, correct position ಅಲ್ಲಿ ಇದೆಯಾ. ಆಮೇಲೆ ವೆಯ್ಟ್ ಅಂಡ್ ಬ್ಯಾಲೆನ್ಸ್, ಈ ವೆಯ್ಟ್ ಕರೆಕ್ಟ್ ಲೋಡಿಂಗ್ ಆಗಿದೆಯಾ ಅದು ಚೆಕ್ ಮಾಡ್ತಾರೆ. ಫ್ಲೈಟ್ ಡಿಸ್ಪ್ಯಾಚ್ ಇಂದ ಬ್ರೀಫಿಂಗ್ ಎಲ್ಲ ಆಗಿರುತ್ತೆ. So with this particular flight ಇದೆಲ್ಲ ಕ್ಲಿಯರ್ ಆಗಿದೆ. ಇದೆಲ್ಲ ಗ್ರೀನ್ ಸಿಗ್ನಲ್ ಕೊಟ್ಟ ಮೇಲೆನೆ ಟೇಕ್ ಆಫ್ ಆಗೋಕ್ಕೆ ಪರ್ಮಿಷನ್ ಬಂದಿದೆ. The fact is, ಇದು ಪುಷ್ ಬ್ಯಾಕ್ ಇಂದ ಹಿಡಿದು ರನ್ವೇ ಟ್ಯಾಕ್ಸಿ ಆಗಿ ರನ್ವೇ ಇಂದ ಟೇಕ್ ಆಫ್ ಇಂದ ಸಿಕ್ಸ್ ಹಂಡ್ರೆಡ್ ಫೀಟ್ ಹೈಟ್ ಅಲ್ಲಿ there some mistake which has gone, which we are all discussing about. ನನ್ನ analysis, maybe I might be wrong, there are some theories, we can put many theories with respect to this. ಈಗ ಏನಾಗಿದೆ ಅಂದ್ರೆ, ಈಗ ಫ್ಲೈಟ್ ಫುಲ್ ಪವರ್, ಈಗ ಬೋತ್ ಇಂಜಿನ್ ಲಾಸ್ ಆದ್ರೆ lift loss, basically lift loss. Lift ಹೆಂಗ್ ಲಾಸ್ ಆಗುತ್ತೆ? ಪವರ್ ಇಲ್ಲ ಅಂದ್ರೆ ಲಿಫ್ಟ್ ಲಾಸ್ ಆಗುತ್ತೆ. ಈಗ ಫ್ಲೈಟ್ ಹತ್ತಕ್ಕೆ, ಕಾರ್ಗೆ ಆಗ್ಲಿ ಏನೋ ಒಂದು ಅಪ್ ಹತ್ಬೇಕಂದ್ರೆ ಪವರ್ ಆಕ್ಸಲರೇಟ್ ಮಾಡಿದ್ರೆ ಮೇಲೆ ಹತ್ಬೇಕು. ಆ ಆಕ್ಸಲರೇಷನ್ ಇಲ್ಲ ಅಂದ್ರೆ ಏನಾಗುತ್ತೆ? ನಿಂತೋಗುತ್ತೆ. ಈ ಫ್ಲೈಟ್ಗೆ ಎಕ್ಸಲರೇಟ್ ಇಲ್ಲ ಅಂದ್ರೆ it stop flying, so it will start coming down. So ಅದ್ ಅದ್ ಪಾಯಿಂಟ್ ಏನಂದ್ರೆ, ಸಿ, ಇಂಜಿನ್ ಫೇಲ್ಯೂರ್ ಅಂದ್ರೆ there two engines ಇದೆ ಈ particular aircraft, twin engine, and it's a most reliable, safest aircraft on the market available right now. And first aircraft last fourteen years ಅಲ್ಲಿ first fatality seven eight seven, which is unbelievable. Twin engine failure. Twin engine failure ಆಗೋದಕ್ಕೆ ಮೇಜರ್ ಫ್ಯೂ ರೀಸನ್ಸ್ ಹೇಳ್ಬೋದು. ಒಂದೇನಂದ್ರೆ ಫ್ಯೂಲ್ ಕಂಟ್ಯಾಮಿನೇಷನ್ ಆಗಿರ್ಬೋದು. ಫ್ಯೂಲ್ ಕಂಟ್ಯಾಮಿನೇಷನ್ ಆಗಿದ್ರೆ ಟೇಕ್ ಆಫ್ ಮಾಡಬೇಕಾದ್ರೆ on the runway itself Some issues would have been noticed by the pilots. They would have abrupt the take off ನ. ಅದು ಗೊತ್ತಾಗಿಲ್ಲ. They had clear, they got the power to take off. So we clearly know that fuel contamination is not one of that possibility. Second option bird hit ಆಗಿರ್ಬೋದು ಅಂತ ಕನ್ಕ್ಲೂಡ್ ಮಾಡ್ತಾ ಇದ್ವಿ. ಈಗ ಸೇಮ್ ಯು ಎಸ್ ಅಲ್ಲಿ ಹುಡ್ಸನ್ ರಿವರ್ದು Airbus three twenty same issue has happen, ಎರಡು ಇಂಜಿನ್ can fail. So ಆ ಕನ್ಸಿಡರ್ ಮಾಡಿದ್ರೆ ಬರ್ಡ್ ಹಿಟ್ ಆದ್ರೆ ಬೋತ್ ಇಂಜಿನ್ ಫ್ಲೇಮ್ ಔಟ್ ಆಗಬೇಕಾದ್ರೆ ಇಂಜಿನ್ ಅಲ್ಲಿ ಸ್ಪಾರ್ಕ್ ಬರಬೇಕು, ಫೈರ್ ಬರಬೇಕು, ಹೊಗೆ ಬರಬೇಕು. ಅದು ಯಾವುದು ಆ ಥರದ್ದು ಏನಾಗಿಲ್ಲ.
ಆ ತರದ್ದೇನೂ ಆಗಿಲ್ಲ ಅಲ್ಲಿ. ಬಟ್ ಆಮೇಲೆ ಇನ್ನೊಂದು ನಿಮ್ಮ ಪಾಯಿಂಟ್ ನೀವು ಹೇಳ್ತಿರೋದಕ್ಕೆ ಆಡ್ ಮಾಡ್ತೀನಿ. ಆ ಅಹಮದಾಬಾದ್ ವಲ್ಲಭಭಾಯ್ ಪಟೇಲ್ ಅವರ ಏರ್ಪೋರ್ಟ್ ಏನಿದೆಯಲ್ಲ, ಆ ಏರ್ಪೋರ್ಟ್ ಅಲ್ಲಿ ತುಂಬಾ ಹಕ್ಕಿಗಳ ಹಾರಾಟ ಇತ್ತು ಅಂತೇಳಿ ಮುಂಚೆಯಿಂದನೂ ಕೂಡ ಕಂಪ್ಲೇಂಟ್ಸ್ ಇದೆ.
ಶೋರ್ ಶೋರ್
ಮುಂಚೆಯಿಂದನೂ ಕೂಡ ಕಂಪ್ಲೇಂಟ್ಸ್ ಇದೆ. ಸೊ ಆದ್ರೆ ನೀವು ತುಂಬಾ ವ್ಯಾಲಿಡ್ ಪಾಯಿಂಟ್ ನ ರೇಸ್ ಮಾಡಿದ್ರಿ. ಆತರ ನಾವು ಕೂಡ ನೋಡಿದ್ವಿ, ಯಾಕಂದ್ರೆ ಒಂದಷ್ಟು ವಿಡಿಯೋಗಳನ್ನ ನೋಡಿದ್ವಿ.
Correct.
ಒಂದು ಬರ್ಡ್ ಹಿಟ್ ಆದಾಗ ಹೊಗೆ ಬರೋ ತರದಾಗುತ್ತೆ ಆ ತರದ್ದು. ಬಟ್ ಇಲ್ಲಿ ಏನೋ ಆ ತರದ್ ಎಲ್ಲೂ ಕಂಡು ಬಂದಿಲ್ಲ, ಚಾನ್ಸಸ್ ತುಂಬಾ ಕಡಿಮೆ.
ಆಮೇಲೆ aircraft- ಕರೆಕ್ಟ್.
ಅದ್ರ ಬಗ್ಗೆ ಮಾತಾಡ್ತೀನಿ ಸರ್.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ ಎಮ್ ಎಲ್ ಎ ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಗೃಹಲಕ್ಷ್ಮಿ ಬಂತ?
ಯಾಯಪ್ಪ ಯಾವತ್ತು ಬಂದಿಲ್ಲ.
ಟೂ ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನು ಅಲ್ಲ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ. ಇವಾಗ ಯಾರು ಎಮ್ ಎಲ್ ಎ ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದು. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ. ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ? ಎರಡ್ ಸಾವಿರ ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ ಹೋಗ್ತೀರಿ ಬರ್ತೀರಿ, ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಚೂರ್ ನಿಲ್ ಮೇಲೆ ನೀ ಬಾರಿ ಐಟ್ ಆದಲ್ಲ ಮಾರ. ಈಗ
ಮೇಡಮ್ ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ ಒಂದ್ ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ ನಾಲ್ಕು ಗಂಟೆವರೆಗೂ ತೆಗಿಬೋದಲ್ಲ.
ನಮ್ಗೆ ಯಾರು ಇಲ್ಲ, ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ. ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬರ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ದೇವ್ರು ಬಿಟ್ಟಂಗೆ ಆಗುತ್ತೆ.